ಆಯಿತು, ಅವ್ರು ಬಂದು ಪಹಲ್ಗಾಮ್ ಮಾಡಿದರು, ಅವ್ರು ಬಂದು ಪುಲ್ವಾಮಾ ಮಾಡಿದರು, ಅವ್ರು ಬಂದು ಉರಿನಲ್ಲಿ ಸ್ಟ್ರೈಕ್ ಮಾಡಿದರು, ಅವರು ಬಾಂಬ್ ಹಾಕಿದರು, ಅವರು ಶೂಟ್ ಮಾಡಿದರು, ಆಮೇಲೆ ನಾವು ಹೋಗಿ ಸ್ಟ್ರೈಕ್ ಮಾಡ್ತೀವಿ. ಎಷ್ಟು ದಿನ ಹೀಗೆ ಇದು? ಭಾರತ ಪಾಕಿಸ್ತಾನಕ್ಕಿಂತ ಜಾಗ್ರಫಿಕಲಿ ನಾಲ್ಕು ಪಟ್ಟು ದೊಡ್ಡದಿದೆ. ಅದನ್ನು ನಾಲ್ಕು ಪಾಕಿಸ್ತಾನಗಳನ್ನು ನಾವು ಭಾರತದಲ್ಲಿ ಜೋಡಿಸ್ಬೋದು. ಮತ್ತು ಪಾಕಿಸ್ತಾನ ಭಾರತ ಸರ್ಕಾರಕ್ಕೆ ಒಂದು ಫಾರ್ಮಲ್ ಲೆಟರ್ ಕೂಡ ಬರೆದಿದೆ, ನೀರು ಬಿಡಿ ಅಥವಾ ಒಪ್ಪಂದವನ್ನು ರದ್ದುಗೊಳಿಸಬೇಡಿ ಅಂತ. ಅಲ್ಲಿನ ಜನರಲ್ಲಿ ಒಂದು ಭ್ರಮೆ ಇದೆ, ಆ ಭ್ರಮೆಯನ್ನು ಅಲ್ಲಿನ ಸರ್ಕಾರ ಹುಟ್ಟುಹಾಕಿದೆ. ಆ ಭ್ರಮೆ ಏನಂದರೆ, ಈ ಆಪರೇಷನ್ ಸಿಂಧೂರ್ನಲ್ಲಿ ನಾವೇ ಗೆದ್ದಿದ್ದೀವಿ ಅನ್ನೋ ಭ್ರಮೆಯಲ್ಲಿದ್ದಾರೆ. ವಿಶ್ವದ ಹಲವು ದೇಶಗಳಲ್ಲಿ ಅಥವಾ ಎಲ್ಲ ದೇಶಗಳಲ್ಲೂ ದೇಶದ ಬಳಿ ಸೇನೆ ಇರುತ್ತೆ, ಆದರೆ ಸೇನೆ ಬಳಿ ದೇಶ ಇರೋದು ಪಾಕಿಸ್ತಾನದಲ್ಲಿ ಮಾತ್ರ. ಈಗ ಪಾಕಿಸ್ತಾನದ ಒಟ್ಟು ಸಾಲ ಎಷ್ಟು ಗೊತ್ತಾ? ನೂರ ಮೂವತ್ತೊಂದು ಬಿಲಿಯನ್ ಡಾಲರ್. ಅಂತಾರಾಷ್ಟ್ರೀಯ ಸಾಲಗಾರರ ಪಟ್ಟಿಯಲ್ಲಿ ಅತ್ಯಂತ ಎತ್ತರದ ಸ್ಥಾನದಲ್ಲಿದೆ ಪಾಕಿಸ್ತಾನ. ಒಟ್ಟಿನಲ್ಲಿ ಪಾಕಿಸ್ತಾನ ಆಂತರಿಕವಾಗಿಯೇ ಒಡಿತಾ ಇದೆ. ಪಾಕಿಸ್ತಾನವನ್ನು ನಾಶ ಮಾಡಲು ಬೇರೆ ಯಾರೂ ಬೇಕಾಗಿಲ್ಲ, ಪಾಕಿಸ್ತಾನನೇ ಸಾಕು. ಆದರೆ ಪ್ರಶ್ನೆ ಇರೋದು ಯಾವಾಗ ಅಂತ. ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, Gaurish Akki studio YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾನು gaurish akki. ನಾವು ಪಾಕಿಸ್ತಾನದ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀರಾ. ಅದರ ಇತಿಹಾಸ, ಭಾರತ ಮತ್ತು ಪಾಕಿಸ್ತಾನದ ವಿಭಜನೆ, ಅಲ್ಲಿನ ಭಯೋತ್ಪಾದನೆ, ಅಲ್ಲಿನ ಭ್ರಷ್ಟಾಚಾರ, ಅಲ್ಲಿನ ಸೇನಾ ಇಂಟರ್ಫರೆನ್ಸ್ ಅಂದರೆ ಮಿಲಿಟರಿ ಇಂಟರ್ಫರೆನ್ಸ್, ಎಲ್ಲದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದೀವಿ. ಆದರೆ ಒಂದು ಪ್ರಶ್ನೆ ನನ್ನ ಮನಸ್ಸಿಗೆ ಯಾವಾಗಲೂ ಕಾಡ್ತಾ ಇತ್ತು, ಇದೆಲ್ಲವೂ ಕೂಡ ಮಿಲಿಟರಿ ಅಂದರೆ ಮಿಲಿಟರಿ, ಭಯೋತ್ಪಾದನೆ ಅಂದರೆ ಭಯೋತ್ಪಾದಕರು, ರಾಜಕಾರಣಿಗಳಂದ್ರೆ ರಾಜಕಾರಣಿಗಳು, ಬಟ್ ನಮ್ಮಂಥ ಜನಸಾಮಾನ್ಯರು ಕೂಡ ಅಲ್ಲಿ ಇರ್ತಾರಲ್ವಾ? ಅಲ್ಲಿ ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ, ಅಲ್ಲಿ ಸಿನಿಮಾ ಇಂಡಸ್ಟ್ರಿಯವರು ಇರ್ತಾರೆ, ಅಲ್ಲಿ ಕೃಷಿಕರು ಇರ್ತಾರೆ. ಅವ್ರು ಹೇಗಿದ್ದಾರೆ? ಅವ್ರು ನಮ್ಮ ಥರ ನಾರ್ಮಲ್ ಆಗಿದ್ದಾರಾ ಅಥವಾ ಅವ್ರು ಬೇರೆ ಥರ ಇದ್ದಾರಾ ಅನ್ನೋ ಒಂದು ಕುತೂಹಲ ನನ್ಗೆ ಕಾಡ್ತಾ ಇತ್ತು. ಕುತೂಹಲ ಇನ್ the sense, ಯಾವುದೇ ದೇಶದಲ್ಲೂ ಕೂಡ ಎಲ್ಲರೂ ಭಯೋತ್ಪಾದಕರೇ ಆಗಿರಲ್ಲ, ಯಾವುದೇ ದೇಶದಲ್ಲೂ ಎಲ್ಲರೂ ರಾಜಕಾರಣಿಗಳಾಗಿರಲ್ಲ. ಎಲ್ಲರೂ ತಮ್ಮ ಬದುಕಿಗಾಗಿ, ಹೊಟ್ಟೆಪಾಡಿಗಾಗಿ ಕೆಲಸ ಮಾಡುವಂಥ ಲಕ್ಷಾಂತರ ಕೋಟ್ಯಂತರ ಕುಟುಂಬಗಳು ಎಲ್ಲ ದೇಶದಲ್ಲಿ ಇರ್ತವೆ ಮತ್ತು ಪಾಕಿಸ್ತಾನದಲ್ಲಿ ಕೂಡ ಖಂಡಿತ ಇದೆ ಅಂತ ನನಗೆ ಗೊತ್ತು. ಹೀಗಾಗಿ ಈ ಒಂದು ಪಾಕಿಸ್ತಾನ, ಈ ರಾಜಕಾರಣವಲ್ಲದ, ಸೇನೆ ಅಲ್ಲದ, ಭಯೋತ್ಪಾದನೆ ಅಲ್ಲದ ಪಾಕಿಸ್ತಾನ ಹೇಗಿದೆ ಅಂತ ನೋಡುವಂಥ ಪ್ರಯತ್ನವನ್ನು ನಾವು ಈ ವಿಡಿಯೋದಲ್ಲಿ ಮಾಡೋಣ. ಪಾಕಿಸ್ತಾನಗಳು ಹೇಗಿದ್ದಾರೆ, ಅದು ನಿಜಕ್ಕೂ ಹೇಗಿದೆ, ಅಲ್ಲಿನ ಪ್ರಾಂತ್ಯಗಳು ಅಂದರೆ ನಮ್ಮ ಹತ್ರ ಏನು ಸ್ಟೇಟ್ಸ್ ಅಂತ ಕರಿತೀವಿ, ಅಲ್ಲಿನ ಪ್ರಾಂತ್ಯಗಳು ಅಥವಾ ರಾಜ್ಯಗಳು ಯಾವುವು, ಅವರ ಜನಜೀವನ, ಅವರ ಕೆಲಸ, ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದನ್ನೆಲ್ಲ ಅರ್ಥ ಮಾಡ್ಕೊಂಡ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಅಥವಾ ನಾವು ಯೋಚನೆ ಮಾಡಬೇಕಾಗಿರೋದು ಏನಂದರೆ, ಈ ಒಂದು ಭಯೋತ್ಪಾದನೆ ಏನು ಪಾಕ್ ಪ್ರಾಯೋಜಿತ ಭಯೋತ್ಪಾದನೆ ನಡೀತಾ ಇದೆ ಅಂದರೆ ಪಾಕಿಸ್ತಾನ ಏನು ನಮ್ಮ ಮೇಲೆ ಭಯೋತ್ಪಾದನೆ ಅಸ್ತ್ರ ಹೇರ್ತಾ ಇದೆ, ಇದನ್ನು ಇದಕ್ಕೆ ಅಂತ್ಯ ಹಾಡೋದು ಹೇಗೆ?
ಯಾಕೆ ಅಂತಂದರೆ, ಆಯಿತು, ಅವ್ರು ಬಂದು ಪಹಲ್ಗಾಮ್ ಮಾಡಿದರು, ಅವ್ರು ಬಂದು ಪುಲ್ವಾಮಾ ಮಾಡಿದರು, ಅವ್ರು ಬಂದು ಉರಿನಲ್ಲಿ ಸ್ಟ್ರೈಕ್ ಮಾಡಿದರು, ಅವರು ಬಾಂಬು ಹಾಕಿದರು, ಅವರು ಶೂಟ್ ಮಾಡಿದರು, ಆಮೇಲೆ ನಾವು ಹೋಗಿ ಸ್ಟ್ರೈಕ್ ಮಾಡ್ತೀವಿ. ಎಷ್ಟು ದಿನ ಹೀಗೆ ಇದು? ಕೊನೆಗೂ ನಮ್ಮ ಜನಸಾಮಾನ್ಯರು, ನಮ್ಮ ಸೇನೆ ಇಲ್ಲಿ ಅನುಭವಿಸ್ತಾನೆ ಇರಬೇಕಾ? ಪಾಕಿಸ್ತಾನಕ್ಕೆ ಅನುಭವಿಸೋದಾದ್ರ ಕರ್ಮ, ಬಟ್ ನಾವ್ಯಾಕೆ ಅನುಭವಿಸ್ಬೇಕು ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಹೀಗಾಗಿ ಇದಕ್ಕೆ ಅಂತ್ಯ ಹಾಡೋದು ಹೇಗೆ ಅನ್ನೋ ಪ್ರಶ್ನೆ ಕೂಡ ನಾವು ಎತ್ತಿ ಇದರಲ್ಲಿ ಉತ್ತರ ಹುಡುಕುವ ಪ್ರಯತ್ನವನ್ನು ಮಾಡಿದ್ದೀವಿ. ಇದ್ರ ಜೊತೆಗೆ ಅಲ್ಲಿನ ಸಿನಿಮಾ ಇಂಡಸ್ಟ್ರಿ ಹೇಗಿದೆ ಅಂತ ನೋಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದೀವಿ. ಬನ್ನಿ ನೋಡೋಣ. ಮೊದಲಿಗೆ ಪಾಕಿಸ್ತಾನದ ಮ್ಯಾಪ್ ಒಂದ್ಸಲ ನಿಮ್ಮ ಕಣ್ಣೆದುರುಗಡೆಗೆ ಬರುತ್ತೆ. ಅದರ ಉದ್ದಗಲವನ್ನು ಪರಿಚಯ ಮಾಡ್ಕೊಳ್ಳೋಣ. ಪಾಕಿಸ್ತಾನದ ಒಟ್ಟು ಭೌಗೋಳಿಕ ಪ್ರದೇಶ ಅಂದರೆ ಒಟ್ಟು ಟೋಟಲ್ ಏರಿಯಾ ಅಂತ ನಾವೇನು ಕರಿತೀವಿ, ಅದು ಎಂಟು ಲಕ್ಷ ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತ್ಮೂರು ಸ್ಕ್ವೇರ್ ಕಿಲೋಮೀಟರ್. ಉದ್ದ ಸುಮಾರು ಸಾವಿರದ ಎಂಟುನೂರು ಕಿಲೋಮೀಟರ್ ಮತ್ತು ಅಗಲ ಸುಮಾರು ಏಳ್ನೂರರಿಂದ ಎಂಟುನೂರು ಕಿಲೋಮೀಟರ್. ಸೊ ಸುಮ್ಮನೆ ಕಂಪ್ಯಾರಿಸನ್ ಹೇಳಬೇಕು ಅಂದರೆ ಭಾರತ ಪಾಕಿಸ್ತಾನಕ್ಕಿಂತ ಜಾಗ್ರಫಿಕಲಿ ನಾಲ್ಕು ಪಟ್ಟು ದೊಡ್ಡದಿದೆ. ಅದನ್ನು ನಾಲ್ಕು ಪಾಕಿಸ್ತಾನಗಳನ್ನು ನಾವು ಭಾರತದಲ್ಲಿ ಜೋಡಿಸ್ಬೋದು. ಇನ್ನು ಪಾಕಿಸ್ತಾನ ನಾಲ್ಕು ದೇಶಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಅವುಗಳು ಯಾವುವು ಅಂದರೆ, ಒಂದು ಪೂರ್ವಕ್ಕೆ ಭಾರತ, ವಾಯುವ್ಯ ಮತ್ತು ಉತ್ತರಕ್ಕೆ ಅಫ್ಘಾನಿಸ್ತಾನ ಇದೆ, ಪಶ್ಚಿಮಕ್ಕೆ ಇರಾನ್ ಇದೆ ಮತ್ತು ಈಶಾನ್ಯಕ್ಕೆ ಚೀನಾ ಇದೆ. ಇನ್ನು ಪಾಕಿಸ್ತಾನದ ಒಟ್ಟು ಭೂಗಡಿ ಸುಮಾರು ಏಳು ಸಾವಿರದ ಮುನ್ನೂರ ಏಳು ಕಿಲೋಮೀಟರ್ ಇದೆ. ಇದರ ಕರಾವಳಿ ತೀರ ಸುಮಾರು ಸಾವಿರದ ನಲವತ್ತಾರು ಕಿಲೋಮೀಟರ್ ಇದೆ ದಕ್ಷಿಣಕ್ಕೆ. ಬಲೂಚಿಸ್ತಾನ ಮತ್ತು ಸಿಂಧ್ ಪ್ರಾಂತ್ಯಗಳು ಮಾತ್ರ ಪಾಕಿಸ್ತಾನದಲ್ಲಿ ಕರಾವಳಿ ಭಾಗವನ್ನು ಹೊಂದಿವೆ, ನಾರ್ದನ್ ಪಾರ್ಟ್ಗಳು ಹೊಂದಿಲ್ಲ. ಇನ್ನು ಪಾಕಿಸ್ತಾನ ಭಾರತದೊಂದಿಗೆ ಅತಿ ಹೆಚ್ಚಿನ ಗಡಿ ಭಾಗವನ್ನು ಹಂಚಿಕೊಂಡಿದೆ. ಎಷ್ಟು ಅಂದರೆ ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಗಡಿ ಭಾಗವನ್ನು ಭಾರತದೊಂದಿಗೆ ಪಾಕಿಸ್ತಾನ ಹಂಚಿಕೊಂಡಿದೆ. ಭಾರತದ ಯಾವ ರಾಜ್ಯಗಳು ಅಂದರೆ ನಿಮ್ಗೆ ಗೊತ್ತಿರಬಹುದು, ಗುಜರಾತ್, ರಾಜಸ್ಥಾನ್, ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದೊಂದಿಗೆ. ಅಂದರೆ ಲೆಫ್ಟಿಗೆ ಹೋದರೆ ನಾವು ಪಾಕಿಸ್ತಾನಕ್ಕೆ ಹೋಗ್ತೀವಿ. ಪಾಕಿಸ್ತಾನದಲ್ಲಿ ಒಟ್ಟು ನಾಲ್ಕು ಪ್ರಾಂತ್ಯಗಳಿವೆ. ಅವುಗಳು ಯಾವೆಂದರೆ ಪಂಜಾಬ್, ಸಿಂಧ್, ಖೈಬರ್ ಪಖ್ತೂನ್ಖ್ವಾ ಮತ್ತು ಬಲೂಚಿಸ್ತಾನ್. ಇದರೊಂದಿಗೆ ಆಟೋನಮಸ್ ಅಂದರೆ ಸ್ವಾಯತ್ತ ಪ್ರಾಂತ್ಯಗಳು ಕೂಡ ಇದ್ದು ಅವುಗಳೇ ಪಾಕಿಸ್ತಾನದ ಆಜಾದ್ ಕಾಶ್ಮೀರ್ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ್. ಭಾರತ ಪಾಕಿಸ್ತಾನದ ಭಾಗವಾಗಿರುವ ಕಾಶ್ಮೀರವನ್ನು ಪಿ ಒ ಕೆ ಅಂತ ಕರಿತೀವಿ ನಾವು, ಯಾಕೆಂದರೆ ಅದು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್. ಆದರೆ ಪಾಕಿಸ್ತಾನದಲ್ಲಿರುವ ಕಾಶ್ಮೀರಕ್ಕೆ ಅವರು ಆಜಾದ್ ಕಾಶ್ಮೀರ್ ಅಂತ ಕರೀತಾರೆ. ಸೊ ಹೀಗೆ ಕಾಶ್ಮೀರ ಎರಡು ಭಾಗಗಳಾಗಿದೆ ಮತ್ತು ಇದನ್ನು ಲೈನ್ ಆಫ್ ಕಂಟ್ರೋಲ್ ವಿಭಜನೆ ಮಾಡುತ್ತೆ. ಇನ್ನು ಅಲ್ಲಿನ ಪಾಪ್ಯುಲೇಷನ್ ಬಗ್ಗೆ ಯೋಚನೆ ಮಾಡೋದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜನಗಣತಿಯ ಪ್ರಕಾರ ಪಾಕಿಸ್ತಾನದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಐದು ಕೋಟಿ ಜನ ಇದ್ದಾರೆ, ಅಂದರೆ ಇಪ್ಪತ್ನಾಲ್ಕು ಕೋಟಿ. ಇದರಲ್ಲಿ ತೊಂಬತ್ತಾರು ಪರ್ಸೆಂಟ್ ಮುಸ್ಲಿಮ್ಸ್ ಇದ್ದಾರೆ, ಎರಡು ಪಾಯಿಂಟ್ ಒಂದು ಏಳು ಪರ್ಸೆಂಟ್ ಹಿಂದೂಗಳಿದ್ದಾರೆ, ಒಂದು ಪಾಯಿಂಟ್ ಮೂರು ಏಳು ಪರ್ಸೆಂಟ್ ಕ್ರಿಶ್ಚಿಯನ್ಸ್ ಇದ್ದಾರೆ ಮತ್ತು ಸೊನ್ನೆ ಪಾಯಿಂಟ್ ಒಂದು ಒಂದು ಪರ್ಸೆಂಟ್ ಇತರೆ ಧರ್ಮದವರಿದ್ದಾರೆ. ಇದು ಪಾಕಿಸ್ತಾನದ ಒಟ್ಟಾರೆ ಒಂದು ಜಾಗ್ರಫಿ ಮತ್ತು ಅಲ್ಲಿನ ಡೆಮೋಗ್ರಫಿ ಅಂತ ಹೇಳ್ಬೋದು. ಇನ್ನು ಚಿಕ್ಕದಾಗಿ ನಾವು ಅಲ್ಲಿನ ಕೃಷಿಯನ್ನು ನೋಡೋಣ. ಅಂದರೆ ಕೃಷಿ ಇರಲೇಬೇಕಲ್ವಾ? ಸೊ ಅಲ್ಲಿನ ಕೃಷಿ ಕ್ಷೇತ್ರ ಪಾಕಿಸ್ತಾನದ ಒಟ್ಟು ಜಿ ಡಿ ಪಿಯ ಹದಿನೆಂಟು ಪಾಯಿಂಟ್ ಒಂಬತ್ತರಷ್ಟು ಕೊಡುಗೆ ನೀಡುತ್ತೆ, ಅಂದರೆ ಜಿ ಡಿ ಪಿಗೆ ಅಷ್ಟು ಕೊಡುಗೆ ನೀಡುತ್ತೆ. ಇನ್ನು ನಾವು ಬಾಸ್ಮತಿ ರೈಸ್ ಅಂತ ಏನು ಕರಿತೀವಿ, ಅದು ಬಹಳಷ್ಟು ಪ್ರಮಾಣದಲ್ಲಿ ಅಲ್ಲಿ ಬೆಳೆಯುತ್ತೆ, ಭಾರತಕ್ಕೆ ಕೂಡ ಆಮದಾಗುತ್ತೆ. ಪಾಕಿಸ್ತಾನದ ಪ್ರಮುಖ ಬೆಳೆ ಭಾರತದಂತೆ ಗೋಧಿಯೇ ಆಗಿದೆ.
ಗೋಧಿ ಉತ್ಪಾದಕ ದೇಶಗಳಲ್ಲಿ ಪಾಕಿಸ್ತಾನ ಏಳನೇ ಸ್ಥಾನವನ್ನು ಪಡೆದಿದೆ. ಪಾಕಿಸ್ತಾನದ ಕೃಷಿಯ ಹೃದಯ ಭಾಗ ಅಂದರೆ ಅದು ಪಂಜಾಬ್ ಪ್ರಾಂತ್ಯ. ನಮ್ಮ ಪಂಜಾಬ್ ಕೂಡ ಅದೇ ಥರ ಇದೆ, ಅಲ್ಲೂ ಕೂಡ ಅದೇ ಥರ ಇದೆ. ಇನ್ನು ಪಾಕಿಸ್ತಾನದ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಧಾನ್ಯ ಉತ್ಪಾದನೆ ಸಿಂಧೂ ನದಿಯ ನೀರಿನ ಮೇಲೆ ಅವಲಂಬಿತವಾಗಿದೆ. ನಿಮಗೆ ಗೊತ್ತಿರಬಹುದು, ಸಿಂಧೂ ಭಾರತದಿಂದ ಹರಿಯುತ್ತೆ. ಸೊ ಹೀಗಾಗಿ ಈ ಸಿಂಧೂ ನೀರಿನ ಒಪ್ಪಂದವನ್ನು ನಾವು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಾಡಿಕೊಂಡಿದ್ವಿ ಮತ್ತು ಈ ಒಂದು ಪಹಲ್ಗಾಮ್ ಅಟ್ಯಾಕ್ ನಂತರ ನಾವು ಅದನ್ನು ರದ್ದುಪಡಿಸಿದ್ದೀವಿ. ಹೀಗಾಗಿ ಪಾಕಿಸ್ತಾನದ ಸಿಂಧ್ ಸೇರಿದಂತೆ ಹಲವಾರು ಪ್ರಾಂತ್ಯಗಳಲ್ಲಿ ನೀರಿನ ಕೊರತೆ ಉಂಟಾಗಿದೆ. ಮತ್ತು ಪಾಕಿಸ್ತಾನ ಭಾರತ ಸರ್ಕಾರಕ್ಕೆ ಒಂದು ಫಾರ್ಮಲ್ ಲೆಟರ್ ಕೂಡ ಬರೆದಿದೆ, ನೀರು ಬಿಡಿ ಅಥವಾ ಒಪ್ಪಂದವನ್ನು ರದ್ದುಗೊಳಿಸಬೇಡಿ ಅಂತ. ಆದರೆ ಇತ್ತೀಚೆಗಷ್ಟೇ ರಕ್ತ ಹರಿಸಿರುವ ಈ ಪಾಕಿಸ್ತಾನಕ್ಕೆ ನೀರು ಕೊಡುವ ಔದಾರ್ಯತೆಯನ್ನು ಭಾರತ ಸದ್ಯಕ್ಕೆ ತೋರಿಲ್ಲ. ಯಾಕೆಂದರೆ ಭಾರತ ಈಗ ಬದಲಾಗಿದೆ, ಅದು ಪಾಕಿಸ್ತಾನಕ್ಕೆ ಈಗ ಗೊತ್ತಾಗ್ತಾ ಇದೆ. ಇದು ಕೃಷಿ ಬಗ್ಗೆ ಆದರೆ, ಇನ್ನು ಕೈಗಾರಿಕೆಗಳ ಬಗ್ಗೆ ನೋಡೋದಾದರೆ, ಕೈಗಾರಿಕೆಗಳು ಅಂದರೆ ಪಾಕಿಸ್ತಾನದ ಕೈಗಾರಿಕೆಗಳು ಅಲ್ಲಿನ ಜಿ ಡಿ ಪಿಯ ಇಪ್ಪತ್ತು ಪರ್ಸೆಂಟ್ ಕೊಡುಗೆ ನೀಡುತ್ತೆ. ಇನ್ನು ಪಾಕಿಸ್ತಾನದ ಕೈಗಾರಿಕೆಗಳಲ್ಲಿ ಅತಿ ಹೆಚ್ಚು ರಫ್ತಾಗೋದು ಅಂದರೆ ಎಕ್ಸ್ಪೋರ್ಟ್ ಮಾಡೋದು ಜವಳಿ ಉದ್ಯಮ, ಅರವತ್ತಾರು ಪರ್ಸೆಂಟ್ ಅಲ್ಲಿ ಅದನ್ನು ರಫ್ತು ಮಾಡ್ತಾರೆ. ಇನ್ನು ಪಂಜಾಬ್ ಪ್ರಾಂತ್ಯದ ಫೈಸಲಾಬಾದನ್ನು ಪಾಕಿಸ್ತಾನದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಯಾಕೆಂದರೆ ಅಲ್ಲಿ ಅತಿ ಹೆಚ್ಚು ಉಡುಪು ಅಂದರೆ ಗಾರ್ಮೆಂಟ್ ಕಾರ್ಖಾನೆಗಳಿವೆ. ಮತ್ತು ಇಲ್ಲಿನ ಕರಾಚಿ ನಗರ ಪಾಕಿಸ್ತಾನದ ಅತಿ ದೊಡ್ಡ ಕೈಗಾರಿಕಾ ನಗರ. ನಮ್ಮದು ವಾಣಿಜ್ಯ ನಗರ ಮುಂಬೈ ಇದ್ದ ಹಾಗೆ ಅಲ್ಲಿ ಕೈಗಾರಿಕಾ ನಗರ ಕರಾಚಿ. ಇನ್ನು ಸರ್ವಿಸ್ ಸೆಕ್ಟರ್ ಬಗ್ಗೆ ಒಂದ್ಸಲ ಗಮನಿಸ್ಕೊಂಬೋಣ, ಅಂದರೆ ಸೇವಾ ವಲಯ. ಇದರಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಉದ್ಯೋಗ ಸೃಷ್ಟಿಯಾಗುತ್ತೆ. ಪಾಕಿಸ್ತಾನದಲ್ಲೂ ಕೂಡ ಬೆಂಗಳೂರಿನಂತೆಯೇ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ಗಳಿವೆ. ಇವು ಬೆಂಗಳೂರಿನಷ್ಟು ಬೃಹತ್ತಾಗಿ ಬೆಳೆದಿಲ್ಲ ಮತ್ತು ಸಿಲಿಕಾನ್ ವ್ಯಾಲಿ ಅನ್ನೋ ಪಟ್ಟ ಕೂಡ ಪಡೆದಿಲ್ಲ. ಆದರೂ ಕೂಡ ತಕ್ಕ ಮಟ್ಟಿಗೆ I T ರಫ್ತು, ಸಾಫ್ಟ್ವೇರ್ ಅಭಿವೃದ್ಧಿ, ಡಿಜಿಟಲ್ ಸೇವೆಗಳನ್ನ ನೀಡುತ್ತೆ. ಈ I T ಪಾರ್ಕ್ಗಳಲ್ಲಿ ಲಾಹೋರ್ನಲ್ಲಿರುವ ಅರ್ಫಾ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಪಾಕಿಸ್ತಾನದ ಅತಿ ದೊಡ್ಡ I T ಪಾರ್ಕ್ಗಳಲ್ಲಿ ಒಂದು. ಇದು ನೂರಕ್ಕೂ ಹೆಚ್ಚು ಕಂಪನಿಗಳಿಗೆ ಆಶ್ರಯ ನೀಡುತ್ತೆ. ಇನ್ನು ಇದರ ಬಿಸ್ನೆಸ್ ಬಗ್ಗೆ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎರಡು ಪಾಯಿಂಟ್ ಆರು ಬಿಲಿಯನ್ ಡಾಲರ್ I T ರಫ್ತು ಮಾಡಿತ್ತು ಪಾಕಿಸ್ತಾನ. ಈಗ ಅದು ಮತ್ತೆ ಏರಿಕೆ ಆಗಿದೆ. ಹಾಗೆ ನಾವು ಅರ್ಥ ಮಾಡ್ಕೊಳ್ಳೋದೇನೆಂದರೆ, ಪಾಕಿಸ್ತಾನ ಕೇವಲ ಭಯೋತ್ಪಾದನೆಯನ್ನು ಮಾತ್ರ ರಫ್ತು ಮಾಡೋದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ I T ಸೇವೆಯನ್ನು ಕೂಡ ರಫ್ತು ಮಾಡುತ್ತೆ. ಸ್ನೇಹಿತರೆ, ಕೃಷಿ ಬಗ್ಗೆ ನೋಡಿದ್ವಿ, ಕೈಗಾರಿಕೆ ನೋಡಿದ್ವಿ, ಸೇವಾ ವಲಯ ನೋಡಿದ್ವಿ. ಇದ್ರ ಜೊತೆಗೆ ಕೇವಲ ತಿನ್ನಕ್ಕೆ ಊಟ ಇದೆ, ಮಲಗೋಕ್ಕೆ ಮನೆ ಇದೆ ಅಂದರೆ ಮನುಷ್ಯ ಬದುಕೋಕ್ಕಾಗಲ್ಲ. ಮನುಷ್ಯನಿಗೆ ಎಂಟರ್ಟೈನ್ಮೆಂಟ್ ಅಂತ ಬೇಕಾಗುತ್ತೆ ಅಲ್ವಾ? ಸೊ ನಮ್ಮ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ನಿಮಗೆ ಗೊತ್ತು, ಎಷ್ಟು ಸಿನಿಮಾಗಳು ಬರೀ ಕರ್ನಾಟಕದಲ್ಲಿಯೇ ನೂರ ಐವತ್ತು, ನೂರ ಅರವತ್ತು, ಇನ್ನೂರು ತನಕ ಸಿನಿಮಾಗಳು ಬರ್ತವೆ ಅಲ್ವಾ? ಇನ್ನು ಭಾರತದ ಬಗ್ಗೆ ಯೋಚನೆ ಮಾಡೋದೇ ಬೇಕಾಗಿಲ್ಲ. ಸೊ ಪಾಕಿಸ್ತಾನ ಕೂಡ ಭಾರತದಿಂದ ಸಪ್ರೇಟ್ ಆಗಿರುವಂಥ ದೇಶ, ಅಲ್ಲೂ ಕೂಡ ಎಂಟರ್ಟೈನ್ಮೆಂಟ್ಗೆ ಒಂದು ವ್ಯಾಲ್ಯೂ ಇದ್ದೇ ಇದೆ. ಸೊ ಹೀಗಾಗಿ ಅಲ್ಲಿನ ಸಿನಿಮಾ ಬಗ್ಗೆ ನಾವು ಗಮನಿಸಿದರೆ ಗೊತ್ತಾಗಿರೋದು ಏನು ಅಂತಂದರೆ, ಐವತ್ತು ನಲವತ್ತರ ದಶಕದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಓಕೆ ಭಾರತ ಮತ್ತು ಪಾಕಿಸ್ತಾನ ಒಂದೇ ಆಗಿದ್ದಾಗ ಅಲ್ಲೂ ಕೂಡ ಮನೋರಂಜನೆ ತುಂಬ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು, ಸಿನಿಮಾ ಒಳ್ಳೆ ಸ್ಥಿತಿಯಲ್ಲಿತ್ತು. ಆದರೆ ಅರವತ್ತು ಎಪ್ಪತ್ತರ ದಶಕದ ನಂತರ ಪಾಕಿಸ್ತಾನ ಚಿತ್ರರಂಗ ರಾಜಕೀಯ ಕಾರಣದಿಂದಾಗಿ, ಬೇರೆ ಬೇರೆ ಕಾರಣದಿಂದಾಗಿ ನಿಧಾನವಾಗಿ ಕಳೆಗುಂತಾ ಬಂತು. ಬಹುಶಃ ಒಂದು ಕಾರಣ ಇದಕ್ಕಿರಬಹುದಾಗಿರೋದೇನೆಂದರೆ ಮೂಲಭೂತವಾದ, ಇಸ್ಲಾಂ ಮೂಲಭೂತವಾದ ಕೂಡ ಕಾರಣ ಆಗಿರ್ಬೋದು. ಯಾಕೆಂದರೆ ಈ ಮೂಲಭೂತವಾದಿಗಳಿಗೆ ಸಂಗೀತನೂ ಬೇಡ, ಸಿನಿಮಾನೂ ಬೇಡ, ಅವ್ರಿಗೇನೂ ಬೇಡ ಆ್ಯಕ್ಚುಲಿ. ಓಕೆ, ಅವರು ಅವ್ರು ಹೆಂಗೆ ಬದುಕ್ತಾರೆ ಅಂತ ಗೊತ್ತಿಲ್ಲ. ಆದರೆ ಒಟ್ಟಿನಲ್ಲಿ ಅದರ ಒಂದು ಪರೋಕ್ಷ ಪರಿಣಾಮ ಸಿನಿಮಾ ಇಂಡಸ್ಟ್ರಿ ಮೇಲಾಗಿ ಅಲ್ಲೂ ಕೂಡ ಅದು ಕೂಡ ಇಳಿಮುಖವಾಯಿತು. ಮೊದಲಿಗೆ ಪಾಕಿಸ್ತಾನ ಚಿತ್ರರಂಗ ಲಾಹೋರ್ನಲ್ಲಿ ಇತ್ತು. ಅಂದರೆ ಈಗ ನಾವು ಬಾಲಿವುಡ್ ಅಂದರೆ ಮುಂಬೈ ಅಂತೀವಲ್ವಾ, ಅಥವಾ ಸ್ಯಾಂಡಲ್ವುಡ್ ಅಂದರೆ ಹೇಗೆ ಬೆಂಗಳೂರು ಅಂತೀವಿ, ಅದೇ ಥರ ಪಾಕಿಸ್ತಾನದ ಚಿತ್ರರಂಗವನ್ನು ಲಾಲಿವುಡ್ ಅಂತ ಕರಿತಾ ಇದ್ರು ಮತ್ತು ಅದು ಲಾಹೋರ್ನಲ್ಲಿ ನೆಲೆಗೊಂಡಿತ್ತು. ಆಮೇಲೆ ಎರಡು ಸಾವಿರ ಇಸ್ವಿಯ ನಂತರ ಅದು ಲಾಹೋರ್ನಿಂದ ಕರಾಚಿಗೆ ಶಿಫ್ಟ್ ಆಯಿತು. ಬಟ್ ಒಟ್ಟಾರೆಯಾಗಿ ಹೇಳೋದಾದರೆ ಅಲ್ಲಿನ ಮಾರ್ಷಲ್ ಕಾನೂನುಗಳು, ಸೆನ್ಸಾರ್ಶಿಪ್ ಸಮಸ್ಯೆಗಳು, ಇದೆಲ್ಲದರಿಂದಾಗಿ ಅಲ್ಲಿನ ಚಿತ್ರರಂಗ ತನ್ನ ಹೊಳಪನ್ನು ಕಳೆದುಕೊಂಡಿದೆ. ಈಗ ಎಷ್ಟು ಸಿನಿಮಾಗಳು ಬರ್ತಾ ಇದೆ ಅಂತ ನೋಡಿದರೆ ಕೆಲವೊಂದು ಕಡೆ ನಮಗೆ ಹತ್ತು ವರ್ಷಕ್ಕೆ ಹತ್ತು ಹನ್ನೆರಡು ಸಿನಿಮಾಗಳು, ಇನ್ನು ಕೆಲವೊಂದು ಕಡೆ ನಲವತ್ತೈದು ಸಿನಿಮಾಗಳು ಬರುತ್ತೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಅಲ್ಲಿನ ಸಿನಿಮಾ ಸ್ಥಿತಿಗತಿ ಖಂಡಿತ ಉತ್ತಮವಾಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಇನ್ನು ಅಲ್ಲಿನ ಆ್ಯಕ್ಟರ್ಗಳ ಬಗ್ಗೆ ಮಾತಾಡೋದಾದ್ರೆ ಸುಮಾರು ಜನ ಭಾರತದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. For example Kapoor and Son ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ ಫವಾದ್ ಖಾನ್ ಅಲ್ಲಿ ಅಲ್ಲಿ ತುಂಬ ಒಳ್ಳೆ ಫೇಮಸ್ ನಟ. ಅದರೊಂದಿಗೆ ಅಲಿ ಜಫರ್ ಇಲ್ಲೂ ಆ್ಯಕ್ಟ್ ಮಾಡಿದ್ದಾನೆ, ಭಾರತದಲ್ಲಿ ಡೈರೆಕ್ಷನ್ ಕೂಡ ಮಾಡಿದ್ದಾನೆ. ಇನ್ನು ಮಹಿರಾ ಖಾನ್ ರೈಸ್ ಸಿನಿಮಾದಲ್ಲಿ ಶಾರುಖ್ ಖಾನ್ ಜೊತೆಗೆ ಆಕೆ ಮಾಡಿದರು. ಸೊ ಹೀಗೆ ಸಾಕಷ್ಟು ಜನ ಅಲ್ಲಿ ಒಳ್ಳೆ ಆ್ಯಕ್ಟರ್ಗಳಿದ್ದಾರೆ. ಅಲ್ಲಿ ಅವ್ರಿಗೆ ಅವಕಾಶಗಳಿಲ್ಲ, ಹೀಗಾಗಿ ಅವರು ಭಾರತಕ್ಕೆ ಬಂದು ಆ್ಯಕ್ಟ್ ಮಾಡ್ತಾರೆ. ಒಟ್ಟಿನಲ್ಲಿ ಒಂದು ದೇಶ ಅಂದರೆ ಒಂದು ದೇಶ ಮೂಲಭೂತವಾದಿಗಳ ಕಪಿಮುಷ್ಟಿಗೆ ಸಿಲುಕಿದರೆ ಎಲ್ಲ ಕ್ಷೇತ್ರಗಳು ಹೇಗೆ ಹಾಳಾಗ್ತವೆ ಅನ್ ಅಂಥ ಕ್ಷೇತ್ರಗಳಲ್ಲಿ ಮೊದಲನೇ ಕ್ಷೇತ್ರ ನನ್ನ ಪ್ರಕಾರ ಮನರಂಜನೆ. ಸೊ ಅದು ಏನಾಗಿದೆ ನಿಮಗೆ ಗೊತ್ತಾಯಿತು. ಸೊ ಇದು ಪಾಕಿಸ್ತಾನದ ಒಂದು ಚಿಕ್ಕ ಪರಿಚಯ. ಈಗ ಮತ್ತೆ ನಾವು ಪ್ರಸ್ತುತಕ್ಕೆ ಬರೋಣ. ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳ ಈ ಒಂದು ದಿನಕ್ಕೆ ಬರೋದಾದರೆ ಈಗ ಅಲ್ಲಿನ ಜನ ಹೇಗಿದ್ದಾರೆ, ಏನು ಯೋಚನೆ ಮಾಡ್ತಾರೆ ಅಂತ ನೋಡೋದಾದರೆ ಅಲ್ಲಿನ ಜನರಲ್ಲಿ ಒಂದು ಭ್ರಮೆ ಇದೆ. ಆ ಭ್ರಮೆಯನ್ನು ಅಲ್ಲಿನ ಸರ್ಕಾರ ಹುಟ್ಟುಹಾಕಿದೆ. ಆ ಭ್ರಮೆ ಏನಂದರೆ ಈ ಆಪರೇಷನ್ ಸಿಂಧೂರ್ನಲ್ಲಿ ನಾವೇ ಗೆದ್ದಿದ್ದೀವಿ ಅನ್ನೋ ಭ್ರಮೆಯಲ್ಲಿದ್ದಾರೆ. ಇದು ಅಲ್ಲಿನ ಸೇನೆಯ ಜನಪ್ರಿಯತೆಯನ್ನು ಕೂಡ ಹೆಚ್ಚಿದೆ ಅಂತೆ. ಆದರೆ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದರೆ ಇದ್ರ ಹಿಂದೆ ಒಂದು ಕಾರಣ ಇದೆ ನೋಡಿ. ಆ ಒಂದು ಆಸಿಮ್ ಮುನೀರ್ಗೆ ಅವರು ಪ್ರಮೋಷನ್ ಕೊಟ್ಟರು. ಅಂದರೆ ಜನರಲ್ ಆಗಿ ಏನಾಗಿದ್ರು ಪಾಕಿಸ್ತಾನ, ಯಾಕೆ ಹಾಗೆ ಮಾಡಿದರು ಅಂತಂದರೆ ಪಾಕಿಸ್ತಾನದ ಸ್ಥಿತಿಗತಿ ಹೇಗೆ ಅಂದರೆ ಎಲ್ಲಿವರೆಗೂ ಪಾಕಿಸ್ತಾನ ಸರ್ಕಾರಕ್ಕೆ ಸೇನೆ ಬೆಂಬಲ ಇರುತ್ತೋ ಅಲ್ಲಿವರೆಗೂ ಆ ಸರ್ಕಾರ ಇರುತ್ತೆ. ಅಕಸ್ಮಾತ್ ಸೇನೆಗೆ ನೀವು ಬೆಂಬಲ ಹಿಂತೆಗೆದುಕೊಂಡ್ಬಿಟ್ರೆ ಅಥವಾ ಸೇನೆಗೆ ನಿನ್ನ ಸ್ಥಾನ ಇಷ್ಟೇ ಅಂತ ಹೇಳಿಬಿಟ್ರೆ ಆ ಸೇನೆ ಬಂದು ಇವ್ರ ಜಾಗದಲ್ಲೇ ಕೂತ್ಕೊಳ್ಳುತ್ತೆ. ಅದು ಸರ್ಕಾರ ಗೊತ್ತು, ಹೀಗಾಗಿ ತುಂಬ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಇದಕ್ಕೊಂದು ಉದಾಹರಣೆ ನೋಡೋದಾದರೆ ಪಾಕಿಸ್ತಾನದ ಪ್ರಧಾನಿಯಾಗಿದ್ದ ಮಾಜಿ ಕ್ರಿಕೆಟಿಗ ಇಮ್ರಾನ್ ಖಾನ್ ಎಲ್ಲಿವರೆಗೂ ಪಾಕಿಸ್ತಾನದ ಸೇನೆಯನ್ನು ಬೆಂಬಲಿಸಿದ್ರು, ಅದರ ತಾಳಕ್ಕೆ ತಕ್ಕಂತೆ ಕುಣಿದ್ರು, ಅಲ್ಲಿವರೆಗೂ ಸರ್ಕಾರ ನಡೆಸಿದರು. ಆದರೆ ಯಾವಾಗ ಅವರು ರಾಜಕೀಯದಲ್ಲಿ ಸೇನೆ ಹಸ್ತಕ್ಷೇಪ ಮಾಡಬಾರ್ದು ಅಂತ ಮಾತಾಡಿದ್ರು, ಅಂದೇ ತಮ್ಮ ಪತನಕ್ಕೆ ಅವರು ನಾಂದಿ ಹಾಡಿದರು. ಈಗ ಅವರೆಲ್ಲಿದ್ದಾರೆ ಗೊತ್ತಿರ್ಬೋದಲ್ಲ ನಿಮಗೆ, ಪಾಕಿಸ್ತಾನದ ಜೈಲಲ್ಲಿದ್ದಾರೆ. So moral of the story ಏನಂದರೆ ವಿಶ್ವದ ಹಲವು ದೇಶಗಳಲ್ಲಿ ಅಥವಾ ಎಲ್ಲ ದೇಶಗಳಲ್ಲೂ ದೇಶದ ಬಳಿ ಸೇನೆ ಇರುತ್ತೆ, ಆದರೆ ಸೇನೆ ಬಳಿ ದೇಶ ಇರೋದು ಪಾಕಿಸ್ತಾನದಲ್ಲಿ ಮಾತ್ರ. ಇನ್ನು ಇತ್ತೀಚಿನ ಸ್ಥಿತಿಗತಿ ನಾವು ಗಮನಿಸಿದ್ರೆ ಒಂದು ಎದ್ದು ಕಾಣುವಂಥ ಅಂಶ ಅಂತಂದರೆ ಪಾಕಿಸ್ತಾನ ಒಂದು ಭಿಕ್ಷುಕ ರಾಷ್ಟ್ರ, ಪಾಕಿಸ್ತಾನ ಒಂದು ಸಾಲಗಾರ ರಾಷ್ಟ್ರ. ಇದಕ್ಕೆ ತಾಜಾ ಉದಾಹರಣೆ ಅಂದರೆ ಇತ್ತೀಚೆಗೆ ತಾನೇ, ಅಂದರೆ ಇಲ್ಲಿ ಅಟ್ಯಾಕ್ ಆಯಿತು, ನಾವು ಮತ್ತೆ ಅಟ್ಯಾಕ್ ಮಾಡಿದ್ದೀವಿ, ಅದರ ಮಧ್ಯದಲ್ಲಿಯೇ ಕೂಡ ಪಾಕಿಸ್ತಾನ ಹೋಗಿ I M ಎಫ್ನಿಂದ ಒಂದು ಭಿಕ್ಷೆಯನ್ನು ಪಡ್ಕೊಂಡಿದೆ. ಒಂದು ಬಿಲಿಯನ್ ಡಾಲರ್ ಹಣವನ್ನು ಅದು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯಿಂದ ಅಂದರೆ I M ಎಫ್ನಿಂದ ಪಡೆದುಕೊಂಡಿದೆ. ಈಗ ಪಾಕಿಸ್ತಾನದ ಒಟ್ಟು ಸಾಲ ಎಷ್ಟು ಗೊತ್ತಾ? ನೂರ ಮೂವತ್ತೊಂದು ಬಿಲಿಯನ್ ಡಾಲರ್. ಅಂತಾರಾಷ್ಟ್ರೀಯ ಸಾಲಗಾರರ ಪಟ್ಟಿಯಲ್ಲಿ ಅತ್ಯಂತ ಎತ್ತರದ ಸ್ಥಾನದಲ್ಲಿದೆ ಪಾಕಿಸ್ತಾನ. ಆದರೆ ಪಾಕಿಸ್ತಾನಕ್ಕೆ I M F ಕೂಡ ಹಾಗೇ ಹಣವನ್ನು ಸಹಾಯ ಮಾಡ್ತಾ ಇಲ್ಲ, ಬಿಟ್ಟಿಯ ಕೊಡ್ತಾ ಇಲ್ಲ. ಹಲವಾರು ಕಠಿಣ ಷರತ್ತುಗಳಿಗೆ ಅದು ಸಹಿ ಹಾಕಬೇಕಾಗತ್ತೆ, ಪಾಕಿಸ್ತಾನ ಅದನ್ನು ಮಾಡುತ್ತೆ. ಇನ್ನು I M F ಕೇವಲ ಸಾಲ ಕೊಡೋ ಮಾತ್ರ ಷರತ್ತು ಹಾಕಲ್ಲ. ಪಾಕಿಸ್ತಾನದ ದುರದೃಷ್ಟ ಹೇಗೆ ಅಂದರೆ, ಪಾಕಿಸ್ತಾನ ತನ್ನ ದೇಶದ ಬಜೆಟ್ ಮಾಡುವಾಗ I M ಎಫ್ನ ಸಲಹೆ ಕೇಳಬೇಕಾಗತ್ತೆ. ಅಂದರೆ I M F ಹೇಳುತ್ತೆ ನೀವು ಕೃಷಿಗೆ ಎಷ್ಟು ಕೊಡಬೇಕು, ಎಜುಕೇಷನ್ಗೆ ಎಷ್ಟು ಕೊಡಬೇಕು ಅನ್ನೋದನ್ನು I M F ಏನು ಹೇಳುತ್ತೆ ಅದನ್ನೇ ಪಾಕಿಸ್ತಾನ ಮಾಡಬೇಕಾಗತ್ತೆ. ಇದು ಪಾಕಿಸ್ತಾನದ ದುಸ್ಥಿತಿ, ಸದ್ಯದ ದುಸ್ಥಿತಿ. ಇನ್ನು ಪಾಕಿಸ್ತಾನ ಅಂದಾಗ ಇದು ಮಾತ್ರ ನೆನಪಿಗೆ ಬರಲ್ಲ, ಇದರೊಂದಿಗೆ ಅಲ್ಲಿನ ಆಂತರಿಕ ಭಿನ್ನಾಭಿಪ್ರಾಯಗಳು, ಅಲ್ಲಿನ ಸ್ವಾತಂತ್ರ್ಯ ಚಳವಳಿ ಕೂಡ ನೆನಪಿಗೆ ಬರುತ್ತೆ. ಅದರಲ್ಲಿ ಒಂದು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು ಬಲೂಚಿಸ್ತಾನ್ ತನ್ನ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡದ್ದು. ಎರಡು ಸಾವಿರದ ಇಪ್ಪತ್ತೈದರ ಮೇ ಒಂಬತ್ತು, ಅಂದರೆ ಇದೇ ತಿಂಗಳ ಒಂಬತ್ತನೇ ತಾರೀಕಿನಂದು ಬಲೂಚಿಸ್ತಾನ ನಾವು ಸ್ವತಂತ್ರರು ಅಂತ ಘೋಷಣೆ ಮಾಡಿಕೊಂಡಿದೆ. ಕೆಲವೊಂದು ಸುದ್ದಿಗಳನ್ನ ನಾವು ನಂಬೋದಾದರೆ ಶೇಕಡ ತೊಂಬತ್ತರಷ್ಟು ಬಲೂಚಿಸ್ತಾನವನ್ನು ಬಲೂಚ್ ಲಿಬರೇಷನ್ ಆರ್ಮಿ ತನ್ನ ವಶಕ್ಕೆ ಪಡ್ಕೊಂಡಿದೆ. ಇದರೊಂದಿಗೆ ತೆಹರೀಕೆ ತಾಲಿಬಾನ್ ಅಂತ ಸಂಘಟನೆಗಳು ಕೂಡ ಪಾಕಿಸ್ತಾನಕ್ಕೆ ತಲೆನೋವಾಗಿ ಈಗ ಪರಿಣಮಿಸಿವೆ. ಇದರೊಂದಿಗೆ ಗಿಲ್ಗಿಟ್ ಬಾಲ್ಟಿಸ್ತಾನ ಮತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನಲ್ಲಿ ಕೂಡ ಸ್ವಾತಂತ್ರ್ಯ ಚಳುವಳಿಯ ಕುಡಿ ಒಡಿತಾ ಇದೆ. ಒಟ್ಟಿನಲ್ಲಿ ಪಾಕಿಸ್ತಾನ ಆಂತರಿಕವಾಗಿಯೇ ಒಡಿತಾ ಇದೆ. ಪಾಕಿಸ್ತಾನವನ್ನು ನಾಶ ಮಾಡಲು ಬೇರೆ ಯಾರೂ ಬೇಕಾಗಿಲ್ಲ, ಪಾಕಿಸ್ತಾನನೇ ಸಾಕು. ಆದರೆ ಪ್ರಶ್ನೆ ಇರೋದು ಯಾವಾಗ ಅಂತ. ಸ್ನೇಹಿತರೆ, ಪಾಕಿಸ್ತಾನ ನಮ್ಮ ಪಹಲ್ಗಾಮ್ ಮೇಲೆ ಅಟ್ಯಾಕ್ ಮಾಡ್ತು, ನಾವು ಆಪರೇಷನ್ ಸಿಂಧೂರ್ ಮಾಡಿದ್ವಿ. ನಾನು ಇದಕ್ಕಿಂತ ಮುಂಚೆ ಹೇಳಿದ ಹಾಗೆ ಇದಕ್ಕಿಂತ ಮುಂಚೆ ಉರಿ ಆಯಿತು, ಆಮೇಲೆ ಪುಲ್ವಾಮಾ ಆಯಿತು, ಈಗ ಪಹಲ್ಗಾಮ್ ಆಯಿತು. ಅದಕ್ಕಿಂತ ಮುಂಚೆ ನಮ್ಮ ಮುಂಬೈ ಮೇಲೆ ಅಟ್ಯಾಕ್ ಆಗಿತ್ತು. ಅದಾದಮೇಲೆ ಎರಡು ಸಾವಿರದ ಒಂದರಲ್ಲಿ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಗಿತ್ತು. ಇದಕ್ಕಿಂತ ಮುಂಚೆ ನಾವು ಹೋಗಿ ಅವ್ರನ್ನ ಹೊಡೆದಿಲ್ಲ, ಬಟ್ ಎರಡು ಸಾವಿರದ ಹದಿನಾಲ್ಕರ ನಂತರ ಹೊಡೆಯೋದು ನಾವು ರೂಢಿ ಮಾಡ್ಕೊಂಡಿದ್ದೀವಿ. ಬಟ್ ಆ ಹೊಡೆತ ಇನ್ನೂ ಅವ್ರಿಗೆ ಬಿಸಿ ತಟ್ಟಿಲ್ಲ. ಈಗ ಸ್ವಲ್ಪ ತಟ್ಟಿರ್ಬೋದೇನೋ, ಆದರೂ ಅದನ್ನು ಒಪ್ಕೊಳ್ಳೋಕ್ಕೆ ಅವರು ರೆಡಿ ಇಲ್ಲ. ಓಕೆ, ಯಾಕೆಂದರೆ ಅಗೇನ್ ಅಲ್ಲಿನ ರಾಜಕಾರಣ, ಅಲ್ಲಿನ ಮಿಲಿಟರಿ ಎಲ್ಲವೂ ಕೂಡ ಹಾಗೇ ಇದೆ. ಆದರೆ ಪ್ರಶ್ನೆ ಉದ್ಭವಗೊಳ್ಳೋದು ಎಷ್ಟು ದಿನ ಹೀಗೆ ಅಂತ. ಅವರು ಬಂದು ನಮ್ಮ ಸಾಮಾನ್ಯ ಜನರನ್ನ ಕೊಲ್ತಾರೆ, ನಮ್ಮ ಪ್ರವಾಸಿಗರನ್ನ ಕೊಲ್ತಾರೆ, ಧರ್ಮ ಕೇಳಿ ಕೊಲ್ತಾರೆ. ಓಕೆ, ನಾವು ಹೋಗಿ ಅವ್ರನ್ನ ಹೊಡಿತೀವಿ. ನಾವು ಹೊಡೆಯೋದು ಭಯೋತ್ಪಾದಕರನ್ನ, ಆದರೆ ಅವ್ರು ಹೊಡೆಯೋದು ನಮ್ಮಂಥ ಸಾಮಾನ್ಯ ಜನರನ್ನ. ಹೀಗೆ ಎಷ್ಟು ದಿನ ನಡೆಯುತ್ತೆ? ಆಮೇಲೆ ಕಾಶ್ಮೀರದಲ್ಲಿ ಅವ್ರು ಮಾಡ್ತಿರುವಂಥ ಉಪಟಳ ನಿಮಗೆಲ್ಲ ಗೊತ್ತಿರುವಂಥದ್ದು. ಸೊ ಪ್ರಶ್ನೆ ಉದ್ಭವಗೊಳ್ಳೋದು ಎಷ್ಟು ದಿನ ಇದನ್ನು ಸಹಿಸೋದು ಅಂತ. ಇದಕ್ಕೇನು ಉತ್ತರ ಅಂತ. ಒಂದು ಉತ್ತರ ನಮಗೆ ಕಾಣುವಂಥದ್ದು ಏನು ಅಂತಂದರೆ, ಪಾಕಿಸ್ತಾನವನ್ನು ದುರ್ಬಲಗೊಳಿಸೋದು, ಪಾಕಿಸ್ತಾನವನ್ನು ವಿಭಜನೆ ಮಾಡುವಂಥದ್ದು, ಪಾಕಿಸ್ತಾನವನ್ನು ತುಂಡು ತುಂಡು ಮಾಡುವಂಥದ್ದು.
ಯಾಕೆಂದರೆ ಇದಕ್ಕಿಂತ ಮುಂಚೆ ಭಾರತದೊಂದಿಗಿನ ದ್ವೇಷದ ಕಾರಣಕ್ಕಾಗಿ ಅದು ಬಾಂಗ್ಲಾದೇಶ ಕಳೆದುಕೊಳ್ತು, ಆಂತರಿಕ ಕಾರಣಗಳು ಕೂಡ ಇದ್ದು, ಹಾಗೆ ಅದು ಇನ್ನು ಮುಂದೆ ಕೂಡ ಸಾಕಷ್ಟು ತನ್ನ ಪ್ರಾಂತ್ಯಗಳನ್ನ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಉದಾಹರಣೆಗೆ ಪಾಕಿಸ್ತಾನದ ಬಲೂಚಿಸ್ತಾನ್, ಸಿಂಧ್, ಖೈಬರ್ ಪಖ್ತೂನ್ಖ್ವಾ, ಪಂಜಾಬ್ ಈ ಎಲ್ಲ ಕಡೆ ಬೇರೆ ಬೇರೆ ಭಾಷೆಯ ಜನರಿದ್ದಾರೆ, ಬೇರೆ ಬೇರೆ ಸಮುದಾಯಗಳ ಜನರಿದ್ದಾರೆ, ಅವರ ಸಂಸ್ಕೃತಿಗಳೆಲ್ಲ ಬೇರೆ ಬೇರೆ ಇದೆ. ಅಲ್ಲಿ ಈಗಾಗಲೇ ಸ್ವಾಯತ್ತತೆ ಅಥವಾ ಸ್ವಾತಂತ್ರ್ಯದ ಬೇಡಿಕೆ ಇದೆ. ಸೊ ಭಾರತ ಏನು ಮಾಡ್ಬೋದು ಹಾಗಾದರೆ? ಭಾರತ ಈ ಗುಂಪುಗಳಿಗೆ, ಅಂದರೆ ಇಲ್ಲಿ ಹೋರಾಟ ಮಾಡುವಂಥ ಗುಂಪುಗಳಿಗೆ ರಾಜಕೀಯ ಬೆಂಬಲ ನೀಡ್ಬೋದು, ಆರ್ಥಿಕ ಬೆಂಬಲ ನೀಡ್ಬೋದು, ಅಥವಾ strategic ಬೆಂಬಲ ನೀಡಬಹುದು. ಪರೋಕ್ಷವಾಗಿ ಅಥವಾ ಗುಪ್ತವಾಗಿ ಅಲ್ಲಿನ ಆಂತರಿಕ ವಿಭಜನೆಯನ್ನು ನಾವು ಉತ್ತೇಜಿಸಬಹುದು. ಓಕೆ, ವಿಶ್ವಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಘಟನೆಯ ಎದುರುಗಡೆ ಪಾಕಿಸ್ತಾನ ಸೇನೆ, ಪಾಕಿಸ್ತಾನ ಸರ್ಕಾರ ಈ ಪ್ರಾಂತ್ಯಗಳಲ್ಲಿ ಅಲ್ಲಿನ ಜನರಿಗೆ, ಅಂದರೆ ಅವರದೇ ಜನರಿಗೆ ಏನು ಅನ್ಯಾಯ ಮಾಡ್ತಾ ಇದೆ ಅನ್ನೋದನ್ನು ನಾವು ಮುಂದಿಡಬಹುದು, ಅಂದರೆ ಆ ಅಂಕಿಅಂಶಗಳನ್ನ ಮುಂದಿಡಬಹುದು. ಇದರೊಂದಿಗೆ ಅಲ್ಲಿನ ಗುಂಪುಗಳಿಗೆ ಶಸ್ತ್ರಾಸ್ತ್ರದ ಸಹಾಯವನ್ನು ಕೂಡ ಭಾರತ ಮಾಡಬಹುದು. ಇದರೊಂದಿಗೆ ಸಾಮಾಜಿಕ ಜಾಲತಾಣಗಳು, ಮಾಧ್ಯಮಗಳ ಮೂಲಕ ನಾವು ಈ ಒಂದು ಗುಂಪುಗಳ ಬೇಡಿಕೆಗಳಿಗೆ ಉತ್ತೇಜನ ಕೊಡಬಹುದು, ಪ್ರಚಾರ ನೀಡಬಹುದು, ಬೆಂಬಲ ನೀಡಬಹುದು. ಇದರಿಂದ ಏನಾಗುತ್ತೆ ಅಂದರೆ ಪಾಕಿಸ್ತಾನದ ಒಗ್ಗಟ್ಟು ದುರ್ಬಲಗೊಳ್ಳುತ್ತೆ. ಸೊ ಪಾಕಿಸ್ತಾನ ಏನು ಮಾಡಬೇಕಾಗುತ್ತೆ ಅವಾಗ? ತನ್ನ ಆಂತರಿಕ ಒಳ ಜಗಳವನ್ನು ನಿಭಾಯಿಸುವ ಕೆಲಸವನ್ನು ಮಾಡಬೇಕಾಗತ್ತೆ. ಆವಾಗ ಭಾರತದ ಮೇಲೆ ಅಟ್ಯಾಕ್ ಮಾಡೋ ಹೇಗೆ ಮಾಡಬೇಕು ಅನ್ನೋದು ಯೋಚನೆ ಮಾಡೋಕ್ಕೆ ಅದಕ್ಕೆ ಟೈಮ್ ಇರಲ್ಲ. ಯಾಕೆಂದರೆ ಅವರು ಅವರೇ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಬಲೂಚಿಸ್ತಾನ್ ನ ಲಿಬರೇಷನ್ ಆರ್ಮಿ ಅವ್ರದ್ದೇ ಆರ್ಮಿ ಮೇಲೆ, ಪಾಕಿಸ್ತಾನ ಆರ್ಮಿ ಮೇಲೆ ಅಟ್ಯಾಕ್ ಮಾಡ್ತು. ಈ ಮೂಲಕ ನಮ್ಮ ಮೇಲೆ ಏನು ಕಾಕ ದೃಷ್ಟಿ ಹಾಕ್ಕೊಂಡು ಕೂತ್ಕೊಂಡಿರುತ್ತೆ ಪಾಕಿಸ್ತಾನ, ಅದನ್ನು ತಡೆ ಹಿಡಿಯುವಂಥ, ಅದನ್ನು ತೊಡೆದು ಹಾಕುವಂಥ ಅಥವಾ ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡಬಹುದು. ಆದರೆ ಪ್ರಶ್ನೆ ಉದ್ಭವಗೊಳ್ಳೋದು ಕೇವಲ ಈ ಥರ ಅಲ್ಲಿನ ಕೆಲವೊಂದು ಗುಂಪುಗಳಿಗೆ ನಾವು ಸಹಾಯ ಮಾಡೋದ್ರ ಮೂಲಕ ಇದು ಸಾಧ್ಯ ಆಗತ್ತಾ? ಇಲ್ಲ. ಇನ್ನೂ ದೊಡ್ಡ ಆಟವನ್ನು ಭಾರತ ಆಡಬೇಕಾಗತ್ತೆ. ಉದಾಹರಣೆಗೆ ಪಾಕಿಸ್ತಾನದ ವಿರೋಧ ಪಕ್ಷಗಳಿಗೆ, ಈಗ ಸದ್ಯಕ್ಕೆ ವಿರೋಧ ಪಕ್ಷಗಳೇನಿದೆ ಅದಕ್ಕೆ ಪರೋಕ್ಷ ಬೆಂಬಲವನ್ನು ಭಾರತ ಕೊಡ್ಬೋದು. ಉದಾಹರಣೆಗೆ ಇಮ್ರಾನ್ ಖಾನ್ ನಾಯಕತ್ವದ ಪಿ ಟಿ ಎ ಪಕ್ಷ ಈಗ ಒಂದು ಪ್ರಬಲ ವಿರೋಧ ಪಕ್ಷ, ಅದರ ಇಮೇಜ್ ಅಷ್ಟೊಂದೇನು ಹಾಳಾಗಿಲ್ಲ. ಈ ಸಂದರ್ಭದಲ್ಲಿ ಭಾರತ ಏನಾದರೂ ಇಮ್ರಾನ್ ಖಾನ್ ನಾಯಕತ್ವದ ಪಕ್ಷಕ್ಕೆ ಬೆಂಬಲ ಕೊಟ್ಟರೆ ಪರೋಕ್ಷವಾಗಿ, ಗುಪ್ತವಾಗಿ, ರಹಸ್ಯವಾಗಿ, ಅದು ಪಾಕಿಸ್ತಾನ ಸರ್ಕಾರ ವಿರುದ್ಧ ರಾಜಕೀಯ ಒತ್ತಡವನ್ನು ಹೆಚ್ಚು ಮಾಡುತ್ತೆ. ಅದೇ ರೀತಿ ಪಾಕ್ ಸೇನೆ ಹೇಗೆ ರಾಜಕೀಯದಲ್ಲಿ, ಅಲ್ಲಿನ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುತ್ತೆ ಅನ್ನೋದನ್ನು ನಾವು ಪ್ರಚಾರ ಮಾಡಿದರೆ, ಅಂತಾರಾಷ್ಟ್ರೀಯ ಸ್ತರಗಳಲ್ಲಿ ಪಾಕ್ ಸೇನೆ ವಿರುದ್ಧ ನಾವು ಹೇಳಿಕೆಗಳನ್ನ ಕೊಡಿಸಿದರೆ ಅದರ ಒಂದು ಮೋರಾಲ್ ಸ್ವಲ್ಪ ಕಡಿಮೆ ಆಗುತ್ತೆ. ಇದರೊಂದಿಗೆ ಪಾಕಿಸ್ತಾನದ ಭ್ರಷ್ಟಾಚಾರ ಇರಬಹುದು, ಅಲ್ಲಿನ ದುರಾಡಳಿತ ಇರಬಹುದು, ಅಲ್ಲಿನ ಮಾನವ ಹಕ್ಕುಗಳ ಉಲ್ಲಂಘನೆ ಇರಬಹುದು, ಎಲ್ಲವನ್ನೂ ಕೂಡ ಭಾರತ ವಿದೇಶಿ ಮಾಧ್ಯಮಗಳಲ್ಲಿ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಸಾಕಷ್ಟು ಪ್ರಚಾರ ಕೊಡಬೇಕಾಗತ್ತೆ. ಒಂದು ವಿಚಾರವನ್ನು ನಾನು ಗಮನಿಸಿದರೆ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಭಾರತದ ಸೇ, ಭಾರತದ ಒಂದು ಸ್ಟ್ಯಾಂಡ್ ತುಂಬ ಸ್ಟ್ರಾಂಗ್ ಆಗಿ ಎಲ್ಲೂ ಕೂಡ ಉಲ್ಲೇಖ ಆಗಲ್ಲ. ಅಂತಾರಾಷ್ಟ್ರೀಯ ಜರ್ನಲ್ಗಳಲ್ಲಿ ಪಾಕಿಸ್ತಾನ ಹೇಗೆ ಕಾಣುತ್ತೋ, ಹೇಗೆ ತನ್ನ ನೆರೇಟಿವನ್ನು ಜನರ ಮುಂದಿಡುತ್ತೋ, ಚೈನಾ ಹೇಗಿಡುತ್ತೋ, ಭಾರತ ಹಾಗೆ ಇಡ್ತಾ ಇಲ್ಲ. ನೆರೇಟಿವ್ ಸೆಟ್ ಮಾಡಲು ಭಾರತ ಎಲ್ಲೋ ವಿಫಲಗೊಳ್ತಾ ಇದೆ. ನೆರೇಟಿವ್ ಅಂದರೆ ಪಾಕಿಸ್ತಾನ ಏನು ಅಂತ ಭಾರತ ತೋರಿಸ್ತಾ ಇಲ್ಲ, ಆದರೆ ಭಾರತ ಏನು ಅನ್ನೋ ಸುಳ್ಳನ್ನು ಪಾಕಿಸ್ತಾನ ತೋರಿಸ್ತಾ ಇದೆ. ಇದನ್ನು ತಡೆಗಟ್ಟಬೇಕಾಗಿದೆ. ಈಗ ಒಂದು ಕಾರ್ಯಕ್ರಮ ಭಾರತ ಮಾಡ್ತಾ ಇದೆ, ಅದುವೇ ಈ ನಿಯೋಗಗಳನ್ನ, ಶಶಿ ತರೂರ್ ಥರದ ನಿಯೋಗಗಳನ್ನ ತೆಗೆದುಕೊಂಡು ಹೋಗಿ ಎಲ್ಲ ದೇಶಗಳಲ್ಲೂ ಕೂಡ ನಮ್ಮ ಸ್ಟ್ಯಾಂಡ್ ಏನು, ನಾವು ಯಾಕೆ ಹೀಗೆ ಮಾಡಿದ್ವಿ ಮತ್ತು ಪಾಕಿಸ್ತಾನ ಏನು ಮಾಡ್ತಾ ಇದೆ ಅನ್ನೋದನ್ನು ಹೇಳುವಂಥ ಪ್ರಯತ್ನವನ್ನು ಭಾರತ ಮಾಡ್ತಾ ಇದೆ. ಆ ಥರದ ಕಾರ್ಯಾಚರಣೆಗಳು ಇನ್ನೂ ಕೂಡ ಆಗಬೇಕು. ಸೊ ಹಾಗೆ ನೋಡಿದರೆ ಈ ಇಂಡೋ ಪ್ಯಾಸಿಫಿಕ್ ರೀಜನಲ್ಲಿ ಭಾರತ ಅತ್ಯಂತ ದೊಡ್ಡ ದೇಶ, ಜೊತೆಗೆ ಬಿಗ್ ಬ್ರದರ್ ಅನ್ನೋ ಒಂದು ಅನ್ನೋ ಒಂದು ಧೋರಣೆ ಕೂಡ ಭಾರತಕ್ಕಿದೆ. ಅದು ಪಾಸಿಟಿವ್ ಆಗಿ ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್, ಯಾವುದೇ ದೇಶದಲ್ಲಿ ಭೂಕಂಪ ಆಗುತ್ತೆ, ಯಾವುದೇ ದೇಶದಲ್ಲಿ ನೆರೆ ಬರುತ್ತೆ, ಅದಕ್ಕೆ ಅದು ಶ್ರೀಲಂಕಾ ಇರ್ಬೋದು, ಅದು ಮಾಲ್ಡೀವ್ಸ್ ಇರ್ಬೋದು, ಅಥವಾ ಯಾವುದೇ ದೇಶ ಇರ್ಬೋದು, ಬರ್ಮಾ ಇರ್ಬೋದು, ಭೂತಾನ್ ಇರ್ಬೋದು, ಅಲ್ಲಿ ಏನೋ ಸಮಸ್ಯೆ ಆದರೆ ಮೊದಲಿಗೆ ಸಹಾಯ ಹಸ್ತ ಚಾಚೋದೇ ಭಾರತ. ಆದರೆ ಭಾರತಕ್ಕೆ ಈ ದೇಶಗಳು ತೊಂದರೆ ಮಾಡ್ತಿರ್ಬೇಕಾದ್ರೆ ನಾವು ಬಿಗ್ ಬ್ರದರ್ ಆಗಲೇಬೇಕಲ್ವಾ? ನಾವು ಆ ಅಟಿಟ್ಯೂಡನ್ನು ಚೇಂಜ್ ಮಾಡಿಕೊಂಡು ಅದಕ್ಕೆ ಪಾಠ ಕಲಿಸಲೇಬೇಕಲ್ವಾ? ಅವಶ್ಯಕತೆ, ಆ ಥರದ ಒಂದು ಧೋರಣೆ ಅವಶ್ಯಕತೆ ಸದ್ಯಕ್ಕಂತೂ ಇದೆ. ಪಾಕಿಸ್ತಾನ ಅತ್ಯಂತ ಭಯಪಡೋ ಸಂಸ್ಥೆ ಅಂದರೆ ಅದು ಎಫ್ ಎ ಟಿ ಎಫ್, ಅಂದರೆ ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್. ಇದ್ರ ಕೆಲಸ ಏನಂದರೆ, ಭಯೋತ್ಪಾದನಾ ಚಟುವಟಿಕೆಗಳಿಗೆ ಯಾವ ದೇಶ ಸಹಾಯ ಮಾಡುತ್ತೋ ಆ ದೇಶದ ಮೇಲೆ ನಿಗಾ ಇಡೋದು ಮತ್ತು ಆ ದೇಶವನ್ನು ಕಪ್ಪು ಪಟ್ಟಿಯಲ್ಲೋ ಗ್ರೇ ಪಟ್ಟಿಯಲ್ಲೋ ಸೇರಿಸೋದು. ಓಕೆ, ಭಾರತ ಇನ್ನೂ ಸ್ವಲ್ಪ ಒತ್ತಡ ಹೇರಿ ಇನ್ನೊಂದಷ್ಟು ಕಾರ್ಯತಂತ್ರಗಳನ್ನ ರೂಪಿಸಿದರೆ ಅದನ್ನು ಬ್ಲ್ಯಾಕ್ ಲಿಸ್ಟ್ಗೆ ತಳ್ಬೋದು. ಅದರಿಂದ ಏನಾಗುತ್ತೆ ಅಂದರೆ, ಪಾಕಿಸ್ತಾನಕ್ಕೆ ಬರುವಂಥ ಆರ್ಥಿಕ ಸಂಪರ್ಕಗಳೇನಿದೆ, ಆರ್ಥಿಕ ಸಾಧನಗಳೇನಿದೆ, ಆರ್ಥಿಕ ಸಹಾಯಗಳೇನಿದೆ, ಅದು ಕಡಿಮೆ ಆಗುತ್ತೆ. ಯಾಕೆಂದರೆ ಪಾಕಿಸ್ತಾನಕ್ಕೆ ದುಡ್ಡು ಕೊಟ್ಟರೆ ಅವ್ರು ಏನು ಮಾಡ್ತಾರೆ, ಅದನ್ನು ಭಯೋತ್ಪಾದಕರಿಗೆ ಕೊಡ್ತಾರೆ ಅಂತ ನಾವು ಪ್ರೂವ್ ಮಾಡ್ದಂಗೆ ಆಗುತ್ತೆ. ಅದು ನಿಜ ಕೂಡ ಹೌದು. ಆ ಒಂದು ಕೆಲಸವನ್ನು ಈಗ ಭಾರತ ಮಾಡಬೇಕಾಗಿದೆ. ಸ್ನೇಹಿತರೆ, ನಾವು ಯಾವುದೋ ಒಂದು ಮನೇಲಿ ಇರ್ತೀವಿ, ಪಕ್ಕದ ಮನೆಗೆ ಹೊಸಬ್ರು ಬರ್ತಾರೆ ಅಥವಾ ಹಳಬ್ರೇ ಇದ್ದಾರೆ ಅಂದ್ಕೊಳ್ಳಿ. ಅವ್ರು ಯಾರು, ಎಲ್ಲಿಯವರು, ಏನು ಕೆಲಸ ಮಾಡ್ತಾರೆ ಅನ್ನೋ ಕನಿಷ್ಠ ಮಾಹಿತಿಯನ್ನು ನಾವು ಪಡೆದಿರ್ತೀವಿ ಅಥವಾ ಪಡಿಬೇಕು. ಅಂಥದ್ರಲ್ಲಿ ಭಾರತದ ವಿರುದ್ಧ ಸದಾ ಕತ್ತಿ ಹಿಡ್ಕೊಂಡು ನಿಂತಿರುವಂಥ ಪಾಕಿಸ್ತಾನದ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇದ್ದರೆ ಹೇಗೆ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋಗಳ ಸರಣಿಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ, ಅವ್ರ ಬಗ್ಗೆ ನಮ್ಗೆ ಗೊತ್ತಿದ್ದರೆ ಅವ್ರು ಯಾವ ಬಾಲ ಬಿಚ್ತಾರೆ ಮತ್ತು ಬಾಲ ಹೇಗೆ ಕಟ್ ಮಾಡೋದು ಅನ್ನೋದು ಕೂಡ ನಮ್ಗೆ ಗೊತ್ತಿರುತ್ತೆ. ಆ ದೃಷ್ಟಿಯಿಂದ ಪಾಕಿಸ್ತಾನದ ಕುರಿತ ಈ ಸಿರೀಸ್ ನಾವು ಮಾಡ್ತಾ ಇದ್ದೀವಿ. ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ gaurish akki studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.